ಇವತ್ತು ಎಷ್ಟೋ ಜನ ಹೊಟ್ಟೆ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಸಫರ್ ಆಗ್ತಾ ಇದ್ದಾರೆ. 80ರಿಂದ 90% ಜನ ಹೊಟ್ಟೆ ಸಮಸ್ಯೆಯಿಂದನೇ ಬಳಲ್ತಾ ಇದ್ದಾರೆ. ಅದು Acidity ಇರ್ಬೋದು, gastric problem ಕೂಡ ಇರ್ಬೋದು. Stomach ಇದು ಮೇನ್ ಆರ್ಗನ್, ಉಳಿದ ಆರ್ಗನ್ಗಳು ಕೂಡ ಮುಖ್ಯವಾದವುಗಳೇ. ಆದರೆ Stomach ನಮಗೆ ಎನರ್ಜಿ ಕೊಡುತ್ತೆ. ಒಂದು ಗಾಡಿ ರನ್ ಆಗಬೇಕಾದ್ರೆ ಏನು ಬೇಕು? ಪೆಟ್ರೋಲ್ ಬೇಕು ತಾನೆ. ಹಾಗೆ ನಮ್ಮ ದೇಹ ರನ್ ಆಗಬೇಕಾದ್ರೆ, ಚಲನೆಯಲ್ಲಿ ಇರಬೇಕಾದ್ರೆ ಎನರ್ಜಿ ಮುಖ್ಯ. ಹಾಗಾಗಿ Stomach ಚೆನ್ನಾಗಿ ಇಟ್ಕೊಳ್ಬೇಕು. Stomach ಚೆನ್ನಾಗಿದ್ದರೆ ಮಾತ್ರ ಉಳಿದ ಎಲ್ಲ ಆರ್ಗನ್ಗಳು ಆಲ್ಮೋಸ್ಟ್ ಚೆನ್ನಾಗಿ ಇದ್ದ ಹಾಗೆ. ಹಾಗಿದ್ರೆ ಈ Stomach ಏನು ಕೆಲಸ ಮಾಡುತ್ತೆ? ಆಹಾರನ ಜೀರ್ಣ ಮಾಡೋದು, ನ್ಯೂಟ್ರಿಷನ್ಸ್ನ ಅಬ್ಸರ್ವ್ ಮಾಡೋದು, ನಮ್ಮ ದೇಹನ ಪೋಷಣೆ ಮಾಡೋದು. ಹಾಗಾಗಿ ಮೊದಲು Stomach ಚೆನ್ನಾಗಿರಬೇಕು. ಇವತ್ತು ಎಷ್ಟೋ ಜನ Stomach ಮತ್ತು ಸ್ಪ್ಲೀನ್ ಫಂಕ್ಷನ್ ಸರಿಯಾಗಿ ಇಲ್ಲದೇ Acidity ಪ್ರಾಬ್ಲಮ್ನಿಂದ ನರಳ್ತಾ ಇದ್ದಾರೆ. ಅವರಿಗೆ ಸುಮಾರು ವರ್ಷದಿಂದ Acidity ಪ್ರಾಬ್ಲಮ್ ಇರುತ್ತೆ. ಎಷ್ಟು ತೋರಿಸಿದ್ರೂ ಕೂಡ, ಮೆಡಿಸಿನ್ ತೊಗೊಂಡ್ರೂ ಕೂಡ ಆಗಿನ ಪೂರ್ತಿ ಕಡಿಮೆ ಆಗುತ್ತೆ, ಮತ್ತು ಅದೇ ಕೆಲಸ. ಇದನ್ನು ನಾವು ಹೇಗೆ ಔಷಧಿ ಇಲ್ಲದೇ, ಯಾವ ಸೈಡ್ ಎಫೆಕ್ಟ್ ಇಲ್ಲದೇ ಗುಣಪಡಿಸೋದು ಅನ್ನೋದನ್ನು ನೋಡೋಣ. ಇದರಲ್ಲಿ ಹಲವಾರು ಚಿಕಿತ್ಸೆಗಳಿದ್ದಾವೆ. Acupuncture, seed therapy, auricular therapy, colour therapy. ಅದರಲ್ಲಿ ಇವತ್ತು ಒಂದು colour Therophy, ಬಣ್ಣ ಅಥವಾ ವರ್ಣ ಚಿಕಿತ್ಸೆ. ಈ ಬಣ್ಣ ಚಿಕಿತ್ಸೆಯಿಂದನೇ ಹಲವಾರು ವರ್ಷಗಳಿಂದ ಇರ್ತಕ್ಕಂತಹ ಹಲವಾರು ದೈಹಿಕ ತೊಂದರೆಗಳನ್ನು ಗುಣಪಡಿಸ್ಬೋದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Jnana Belagu YouTube ಚಾನಲ್. ನಾನು ದೀಪಾ ಹಿರೇಮಠ್ ಗಂಗಾವತಿ, ಉಪನ್ಯಾಸಕಿ ಮತ್ತು Basava Acu academy ಯ ಹೀಲರ್. ಏನಿದು Acidity? ಕೆಲವರು Acidity ಮತ್ತು ಗ್ಯಾಸ್ಟ್ರಿಕ್ನ ಒಂದೇ ಅರ್ಥದಲ್ಲಿ ಉಪಯೋಗ ಮಾಡ್ತಾರೆ. ಇದಕ್ಕೆ ವ್ಯತ್ಯಾಸ ಇದೆ, ಎರಡು ಬೇರೆ ಬೇರೆ. Acidity ಅಂದರೆ ನಾವು ತಿಂದಿರೋ ಆಹಾರ ಜೀರ್ಣ ಆಗದೇ ಇರೋದು, ಡೈಜೆಷನ್ ಆಗದೇ ಇರೋದು, ಹೊಟ್ಟೆಯಲ್ಲಿ ಅದು ಡೈಜೆಷನ್ ಆಗದೆ ಹಾಗೆ ಕೂತ್ಕೊಳ್ಳುತ್ತೆ ಕಲ್ ಥರ. ಆಗ ನಮಗೆ ಹೊಟ್ಟೆ ಭಾರ ಆಗುತ್ತೆ, ಕೆಲವೊಂದು ಸಾರಿ ಹೊಟ್ಟೆ ನೋವು ಬರುತ್ತೆ, ಎದೆ ಚುಚ್ಚೋದು, ಎದೆ ನೋವು, ಹಸಿವು ಆಗದೇ ಇರೋದು, ಲೇಸಿನೆಸ್ಸು, ಚಲನೆ ಇಲ್ಲ, ಎದ್ದು ಓಡಾಡೋಕ್ಕೆ ಆಗಲ್ಲ, ಬೇಜಾರಾಗುತ್ತೆ, ಸ್ಟ್ಯಾಗ್ನೇಷನ್, ಸರ್ಕ್ಯುಲೇಷನ್ ಅನ್ನೋದೇ ಇರೋದಿಲ್ಲ. ಈ Acidity ಪ್ರಾಬ್ಲಮ್ ಯಾಕೆ ಬರುತ್ತೆ ಅನ್ನೋದಾದರೆ, ನಾವು ತಿಂದಿದ್ದ ಆಹಾರವನ್ನು ಕರಗಿಸುವಂತಹ ಶಕ್ತಿ ನಮ್ಮ ಹೊಟ್ಟೆಗಿಲ್ಲ, Stomach ವೀಕ್ ಆಗಿದೆ. ಅಂದರೆ ನಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಮಂದ ಇದೆ, ಫೈರ್ ಇಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ತಿಂದಿರ್ತಕ್ಕಂಥ ಆಹಾರ ಜೀರ್ಣ ಆಗದೇ ಹಾಗೆ ಕೂತು ಕೂತು ಏನಾಗುತ್ತೆ, ಅದು Acidity ಆಗುತ್ತೆ. ಯಾರ್ಯಾರಿಗೆ Acidity ಪ್ರಾಬ್ಲಮ್ ಇದೆ ಅಂದರೆ ತಿಂದ ಆಹಾರ ಜೀರ್ಣ ಆಗ್ತಾ ಇಲ್ಲ, ಹಾಗೆ ಕೂತ್ಕೊಳ್ತಾ ಇದೆ, ಹಸಿವು ಆಗ್ತಾ ಇಲ್ಲ, ಹೊಟ್ಟೆ ಭಾರ ಅನಿಸುತ್ತೆ, ಉಬ್ಬಳಿಕೆ ಬಂದ ಹಾಗಾಗತ್ತೆ, ಅದ್ರ ಜೊತೆಗೆ ಡೈಜೆಷನ್ ಆಗದೇ ಹೊಟ್ಟೆ ನೋವು ಆಗ್ತಾಯಿದೆ, ಎದೆ ನೋವು ಬರ್ತಾಯಿದೆ ಅನ್ನೋರು ಎಲ್ಲರೂ ಸ್ಕೈ ಬ್ಲೂ ಮತ್ತು ಆರೆಂಜ್ ಕಲರ್ ಸ್ಕೆಚ್ ಪೆನ್ ತೊಗೊಳ್ಳಿ. ನಿಮ್ಮ ಎಡಗೈನ ಅಂಗೈಯಲ್ಲಿ ಪಾಮಲ್ಲಿ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಇಟ್ಕೊಳ್ಳಿ. ಹಾಗೆ ಬಲಗೈ ಉಂಗುರ ಬೆರಳು ಮೊದಲನೇ ಜಾಯಿಂಟಲ್ಲಿ ಸ್ಕೈ ಬ್ಲೂ ಕಲರ್ ರಿಂಗ್ ಒಂದು ಸುತ್ತಲೂ ಹಿಂದೆ ಮುಂದೆ ಒಂದು ರಿಂಗ್ ಹಾಕಿ, ಮತ್ತು ಮೂರನೇ ಜಾಯಿಂಟಿಗೆ ಆರೆಂಜ್ ಕಲರ್ ರಿಂಗ್ ಹಾಕಿ. ಇದನ್ನು ನೀವು ಡೈಲಿ ಮಾಡ್ತಾ ಬನ್ನಿ. ನಿಮ್ಮ ಹೊಟ್ಟೆಯ ಸಮಸ್ಯೆ Acidity ಪ್ರಾಬ್ಲಮ್ ಕಡಿಮೆ ಆಗೋವರೆಗೂ ಮಾಡಿ. ಕಲರನ್ನು ಡೇ ಟೈಮಲ್ಲಿ ಅಪ್ಲೈ ಮಾಡಿ. ಮಿನಿಮಮ್ 3ರಿಂದ 4 ತಾಸು ಇರಬೇಕು. ಬರೀ ಇಷ್ಟೇ ಸಾಲದು, ಇದರ ಜೊತೆಗೆ ಮುಖ್ಯವಾದದ್ದು ನಿಮ್ಮ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೋಬೇಕು. ಆಹಾರದಲ್ಲಿ ಏನೆಲ್ಲ ತಿನ್ನಬಾರ್ದು ಅಂದರೆ ಸಿಹಿ ಪದಾರ್ಥ, ಜಿಡ್ಡು, ಅಂಟಿನ ಪದಾರ್ಥಗಳು, ಹಾಲಿನ ಉತ್ಪನ್ನ, ತಂಪು ಪದಾರ್ಥಗಳನ್ನು ತಿನ್ನಬಾರ್ದು. ಏನು ತಿನ್ನಬಹುದು ಅಂತಂದರೆ ಖಾರ, ಹುಳಿ, ಮಸಾಲೆ ಪದಾರ್ಥಗಳು. ಆಹಾರ ಬಿಸಿಯಾಗಿರುವಾಗಲೇ ತಿನ್ನಿ, ಬಿಸಿ ಬಿಸಿ ಆಹಾರನೇ ತಿನ್ನಬೇಕು, ತಂಗಳದನ್ನು ತಿನ್ನಬೇಡಿ. ಹಸಿವಾದರೆ ಮಾತ್ರ ಊಟ ಮಾಡಬೇಕು, ಇಲ್ಲ ಅಂದರೆ ಊಟ ಮಾಡಬಾರ್ದು. ಇದರ ಜೊತೆಗೆ ಮತ್ತೊಂದು ಮಾಡಬೇಕಾಗಿರೋದು ಮುಖ್ಯ ಕೆಲಸ ಅಂದರೆ ನಿಮ್ಮ ದೇಹ ಯಾವಾಗಲೂ ಚಲನೆಯಲ್ಲಿ ಇರಬೇಕು. ಏನಾದರೂ ವರ್ಕ್ ಮಾಡಿ, ಯೋಗ, ವಾಕ್, ಕೂತಲ್ಲೇ ಕೂತ್ಕೋಬಾರ್ದು. ಡ್ಯಾನ್ಸ್ ಮಾಡಿ, ಜಂಪ್ ಮಾಡಿ, ಸ್ಕಿಪ್ ಮಾಡಿ, ಏನಾದರೂ ಮಾಡಿ, ಒಟ್ಟು ದೇಹ ನಿಮ್ಮದು ಚಲನೆಯಲ್ಲಿ ಇರಬೇಕು, ಕೂತಲ್ಲೇ ಕೂತ್ಕೋಬಾರ್ದು. ವೀಕ್ಷಕರೇ, ಇವತ್ತು ಆರೋಗ್ಯನೇ ಸಿರಿ ಸಂಪತ್ತಾಗಿದೆ. ಹಾಗಾಗಿ ನಿಮ್ಮ ಕುಟುಂಬದ ಸಿರಿ ಸಂಪತ್ತನ್ನು ಕಾಪಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಆರೋಗ್ಯದ ವಿಡಿಯೋಗಳಿಗಾಗಿ ಮತ್ತು ಶೈಕ್ಷಣಿಕ ವಿಡಿಯೋಗಳಿಗಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ. ಧನ್ಯವಾದಗಳು.